ಹಲೋ, ನನ್ನ ಹೆಸರು ಅಶ್ವಿನ್ ಮಲ್ಯ ಅಂತ. ನಾನಿವತ್ತು ಆ, ನಂದು sister from another mother, that is K Madhura Shenoy ಜೊತೆ ಇದ್ದೇನೆ. ಸೊ ಕೆ ಮಧುರ ಶೆಣೈ ಅವರು ಆ, ನನ್ನ ಸೀನಿಯರ್ ಆಗಿದ್ದರು ಕಾಲೇಜಲ್ಲಿ. ಮತ್ತು ಹಾಗೆಯೇ ನಮ್ಮದು ಕಾಲೇಜ್ ಆದಮೇಲೆ ನಾವೊಂದು ಪ್ರಾಜೆಕ್ಟಿಗೆ ಒಟ್ಟಿಗೆ ಬಂದಿದ್ದೇವೆ. So that was creating our own band. So ಹಾಗೆ ನಾನು ಅವರ ಜೊತೆ ಕವರ್ಸ್ ಮತ್ತು ಬೇರೆ ಸಾಂಗ್ಸ್ ಎಲ್ಲ ಮಾಡಿ ಆ, ಒಂದು ನಮ್ಮದೊಂದು ಬಾಂಡ್, ಒಂದು ಬ್ರದರ್ ಸಿಸ್ಟರ್ ಬಾಂಡ್ ಆಗಿ ಆಗಿ ನಾವೊಂದು ಸ್ಟ್ರಾಂಗ್ ಟೀಮ್ ಆಗಿ ಇಲ್ಲಿ ಆ, ಬಂದಿದ್ದೇವೆ. So, so when sh- when she chose the song first during the uh, during the practice sessions, uh, we sat together and uh, we have done uh, the karaoke. But since this song was uh, a very old Kannada Bhavageete song, finding a right karaoke was not that easy, and the karaoke that we found were uh, not uh, you know, not matching what we wanted. So uh, we had to do the karaoke from scratch. So while doing that, as a rhythmist, uh, what I felt was that uh, there are many songs that has um, you know con- uh, continuous uh, beats and continuous rhythm, but uh, this song didn't have uh, beats in the beginning, so the beat started from the chorus section. So uh, it was very challenging for a singer to sing, um, you know, in the first part, that is the free flowing section. So I have seen uh, um, Madhurakka's uh, ability to uh, you know, sing it without proper uh, beats and uh, rhythm.
ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿಯದರ ಸಾಹೇಬ. ಕುದುರೆ ನೀ ಅವನು ಕೇಳ್ದಂತೆ ಪಯಣಿಗನು, ಕುದುರೆ ನೀ ಅವನು ಪೇಳ್ದಂತೆ ಪಯಣಿಗನು. ಮದುವೆಗೋ ಮಸಣ.
ಹೋಗೆಂದ ಕಡೆಗೋಡು. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು. ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ, ಪದ ಕುಸಿಯ ಮೆಲಗಿಹುದು ಮಂಕುತಿಮ್ಮ, ಪದ ಕುಸಿಯ ನೆಲವಿಹುದು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರೆಯ ಬರಹಕ್ಕೆ ಮೊದಲಿಗನದಾರು. ಲೆಕ್ಕವಿರಿಸಿಲ್ಲ ಜಗತ್ತನ್ನಾರಿಬ್ಬಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತ್ತನ್ನಾರು ಬಂಧುಗಳ. ದಕ್ಕುವುದ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದ ಜಸ ನಿನಗೆ ಮಂಕುತಿಮ್ಮ, ದಕ್ಕುವುದ ಜಸ ನಿನಗೆ ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು. ಆ ಆ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಂಗೆ. ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ. ನಗುವ ಕೇಳುತ್ತ ನಗಿಸಿ ನಗುತ್ತ ಬಾಳುವ ವರವ ಮಿಗೆ ನೀನೆ ಬೇಡಿಕೊಳ್ಳು ಮಂಕುತಿಮ್ಮ, ಮಿಗೆ ನೀನೆ ಬೇಡಿಕೊಳ್ಳು ಮಂಕುತಿಮ್ಮ, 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 ಮಂಕುತಿಮ್ಮ. ಮಿಗೆ ನೀನೆ ಬೇಡಿಕೊಳ್ಳು Mankutimma. Thank you.